ಕವಿತೆ ಹೆಸರು Itihasa, ಬರೆದವರು Baraguru Ramachandrappa. ಇಲ್ಲಿ ಹರಿಯೋ ನೀರು ನೀರಲ್ಲ ಸ್ವಾಮಿ, ತೀರ್ಥವೆನ್ನುವರು. ಇಲ್ಲಿ ಹರಿಯೋ ನೀರು ನೀರಲ್ಲ ಸ್ವಾಮಿ, ತೀರ್ಥವೆನ್ನುವರು. ಇಲ್ಲಿ ನೆಟ್ಟ ಕಲ್ಲು ಕಲ್ಲಲ್ಲ ಸ್ವಾಮಿ, ದೇವರೆನ್ನುವರು. ಇಲ್ಲಿ ಬಡಿಯೋ ಸಾವು ಸಾವಲ್ಲ ಸ್ವಾಮಿ, ಮೋಕ್ಷವೆನ್ನುವರು. ಇಲ್ಲಿರುವ ಬಡತನಕ್ಕೆ ಇಲ್ಲಿ ಕಾರಣವಿಲ್ಲ, ಕಳೆದ ಜನ್ಮದ ಪಾಪವಂತೆ. ಇಲ್ಲಿರುವ ಬಡತನಕ್ಕೆ ಇಲ್ಲಿ ಕಾರಣವಿಲ್ಲ, ಕಳೆದ ಜನ್ಮದ ಪಾಪವಂತೆ. ಸೊಕ್ಕಿ ಏರುವ ಸಿರಿಗೆ ಇಲ್ಲಿ ಕಾರಣವಿಲ್ಲ, ಸೊಕ್ಕಿ ಏರುವ ಸಿರಿಗೆ ಇಲ್ಲಿ ಕಾರಣವಿಲ್ಲ, ಕಳೆದ ಜನ್ಮದ ಪುಣ್ಯವಂತೆ. ಇಲ್ಲಿ ಬೆಳೆಯುವ ಮರಗಳಲ್ಲಿ ಕೊಂಬೆ ಕೊಂದಿವೆ ಎಲೆಗಳ, ಇಲ್ಲಿ ಮೂಡುವ ಗಿಡಗಳಲ್ಲಿ ಎಲೆಯೇ ನುಂಗಿದೆ ಹೂಗಳ, ಇಲ್ಲಿ ಬೀಸೋ ಗಾಳಿಯಲ್ಲಿ ಸಂಪ್ರದಾಯದ ಲಯವಿದೆ. ಗಟ್ಟಿ ಬೆಟ್ಟವು ಗಟ್ಟಿ ಬೆಟ್ಟವು ಗಾಳಿ ಗೂಳಿಗೆ ಗಾಯಗೊಳ್ಳುವ ಭಯವಿದೆ. ವರ್ತಮಾನಕ್ಕೆ ಭೂತ ಹಿಡಿದು, ವರ್ತಮಾನಕ್ಕೆ ಭೂತ ಹಿಡಿದು ಕುರುಡು ಕವಚವ ತೊಟ್ಟಿದೆ. ಶತಶತಮಾನದ ಚರಿತ್ರೆಯಲ್ಲಿ ಕವಚಕ್ಕೆ ಖಡ್ಗದ ಸೆಣಸು ಇದೆ. ಇತಿಹಾಸದ ಸೃಷ್ಟಿಗೆ ಕಾಲವಿದೆ, ಬಂಡಾಯದ ಬೆಳಕಿಗೆ ಭೂಮಿ ಇದೆ. Itihasa. Thank you.